ನಮ್ಮ ವೇದಿಕೆಯ ಸಮಿತಿಯವರು ಎಲ್ಲ ಹೆಣ್ಮಕ್ಳೇ ಇದ್ದಾರೆ. ಡಾಕ್ಟರ್ ವಿದ್ಯಾ ಪಾಟೀಲ್ ಮೇಡಮ್ ಅವರು ಮತ್ತು ಇಡೀ ಮಹಿಳಾ ಸಂಕುಲ ಅವರೆಲ್ಲ ಅಕ್ಕ ಅವರೆಲ್ಲ ಸೇರಿ ವೇದಿಕೆಗೆ ಬರಬೇಕು. ನಾವೆಲ್ಲ ಅವರಿಗೆ ಸತ್ಕರಿಸೋಣ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ.
ನನ್ನ ವೈದ್ಯರು ಎಲ್ಲರ ನಂಬರ್ ಕೇಳ್ತಿದ್ದಾರೆ. ನಂದು ಊರು ಬಹಳ ದೂರ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಉಚ್ಚಂಗಿ ದುರ್ಗ ಅಂತ ಹೇಳಿ ಕೋಟೆ ಕೊತ್ತಲ ನಾಡು. ನನ್ನ ಹೆಸರು ಪರಶುರಾಮಪ್ಪ ಅಂತ ಹೇಳಿ. ಇದು ಏನು ಬೇರೆ ಕೆಮಿಕಲ್ ಹಾಕಲಿಲ್ಲದಂಥ ಇದು ವಾಯುವಿಳಂಗದಲ್ಲಿ 3 ಥರದ ಎಣ್ಣೆಯನ್ನು ಲಕ್ಕೆ ಸೊಪ್ಪಿನಿಂದ ಕುದಿಸತಕ್ಕಂಥ ವಿಷಯ ಇದು. ನನ್ನ ಫೋನ್ ನಂಬರು 99 01 87 10 47. ಧನ್ಯವಾದಗಳು. ಪರಶುರಾಮಪ್ಪ ಅಂತ, ವಿಜಯನಗರ ಜಿಲ್ಲೆ, ಲಕ್ಕಿ ಸೊಪ್ಪು, ಲಕ್ಕಿ ಸೊಪ್ಪು. ವಾಯುವಿಳಂಗ. ಸರಿ ಸರಿ, ಅಲ್ಲಿ ಇದಾಗ್ತದೆ ಅಷ್ಟೇ ಸಾಕು.
ತುಂಬ ತುಂಬ ಹೃದಯದ ಅಭಿನಂದನೆಗಳು. ಈಗ ಸಮಯದ ಅಭಾವ ಇರೋದ್ರಿಂದ ವೈದ್ಯರುಗಳಲ್ಲಿ ಕ್ಷಮಾಪಣೆ ಕೇಳುತ್ತಾ ಇಂದಿನ ಈ ಗೋಷ್ಠಿಯ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ಗೋಷ್ಠಿಯಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ಸಹ ಈ ಸಮಿತಿಯ ಪರವಾಗಿ, ಕಾರ್ಯಕ್ರಮದ ಪರವಾಗಿ ತುಂಬ ತುಂಬ ಹೃದಯದ ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳು. ಮುಂದಿನ ಗೋಷ್ಠಿ ಚರ್ಮರೋಗ ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ. ಈ ಗೋಷ್ಠಿಯ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ವೈದ್ಯ ಶ್ರೀಮತಿ ಲತಾ, ಜಿಲ್ಲಾ ಸಂಚಾಲಕರು, ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ, ಮೈಸೂರು, ಇವರಿಗೆ ಈ ವೇದಿಕೆಯನ್ನು ಬಿಟ್ಕೊಡ್ತಾ ಇದ್ದೀವಿ. ಅವರು ಈ ಕಾರ್ಯಕ್ರಮವನ್ನು ನಿರೂಪಿಸಿಕೊಡ್ಬೇಕು.
ನನ್ನ ಹೆಸರು ಲತಾ ಅಂತೇಳಿ, ನಾನು ಮೈಸೂರು ಜಿಲ್ಲೆಯ ಸಂಚಾಲಕರು. ಈಗ ಮುಂದಿನ ಗೋಷ್ಠಿ ಪ್ರಾರಂಭ ಆಗ್ತಾ ಇದೆ. ಮುಂದಿನ ಗೋಷ್ಠಿಯ ವಿಷಯ ಚರ್ಮರೋಗ ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ. ಈಗ ವೇದಿಕೆಯನ್ನು ಅಲಂಕರಿಸಲು ಪೂಜ್ಯರಾದ ಶ್ರೀ ಬಸವಪ್ರಸಾದ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಿವಶಕ್ತಿ ಪೀಠ ಸುಕ್ಷೇತ್ರ ಹಿರೇಕಲ್ಲು ಮಠ ಸ್ವಾಮೀಜಿಯವರು ವೇದಿಕೆಯನ್ನು ಅಲಂಕರಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ವೈದ್ಯ ಪದ್ಧತಿಯ ಪ್ರಾಸ್ತಾವಿಕ ನುಡಿಯನ್ನು ಎಂ ಸೂರಣ್ಣ, ಜಿಲ್ಲಾ ಸಂಚಾಲಕರು, ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ, ವಿಜಯನಗರ, ಇವರು ಪ್ರಾಸ್ತಾವಿಕ ನುಡಿಯನ್ನು ನುಡಿಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಜಿಲ್ಲಾಡಳಿತ ಬೀದರ್, ಕರ್ನಾಟಕ ಜೀವ ವೈವಿಧ್ಯ ಮಂಡಳಿ, ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ಲಿಂಗಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯುವಂಥ 15ನೇ ರಾಜ್ಯ ಸಮ್ಮೇಳನಕ್ಕೆ ಆಗಮಿಸಿ ಈ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪೂಜ್ಯ ಶ್ರೀ ಬಸವಲಿಂಗ ಸ್ವಾಮೀಜಿಗಳ ಪಾದಾರವಿಂದದಲ್ಲಿ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಹಾಗೂ ಈ ವೇದಿಕೆಯಲ್ಲಿ ಎಲ್ಲ ಉಪಸ್ಥಿತರಿರುವಂಥ ನನ್ನೆಲ್ಲ ಗಣ್ಯಮಾನ್ಯರಿಗೆ ವಂದಿಸುತ್ತಾ ಈ ಒಂದು ಪ್ರಾಸ್ತಾವಿಕ ನುಡಿಯನ್ನು ನಾನು ಮಾತಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಹುಶಃ ಇಂಥ ಒಂದು ಸಂಘಟನೆಗಳು ಏನಕ್ಕಾಗಿ ಹುಟ್ಟುಕೊಂಡು ಅನ್ನುವಂಥದ್ದು ನಾವು ಮೊದಲು ತಿಳಿಯುವಂಥ ಅಂಶವಾಗಿದೆ. ನಮ್ಮ ಪ್ರಾಚೀನ ಆರೋಗ್ಯ ಪರಂಪರೆ, ದೇಶೀಯ ವೈದ್ಯ ಪದ್ಧತಿ ಕ್ಷೀಣಿಸ್ತಾ ಬಂದಂಥ ಸಂದರ್ಭದಲ್ಲಿ ಇಂತಹ ಒಂದು ಸಂಘಟನೆಗಳು ಹುಟ್ಟುಕೊಂಡು ಅನ್ನುವಂಥದ್ದು ನಾವು ತಿಳಿಯಬೇಕಾಗಿದೆ. ಹಾಗೆಯೇ ನಮ್ಮ ಪೂರ್ವಜರಿಂದ ಬಂದಿರುವಂಥ ಈ ಪಾರಂಪರಿಕ ವೈದ್ಯ ಪದ್ಧತಿ ನಶಿಸಿ ಹೋಗುವಂಥ ಸಂದರ್ಭದಲ್ಲಿ ಮುಂದಿನ ಪೀಳಿಗೆಗಾಗಿ ಇದನ್ನು ಉಳಿಸಿ ಮತ್ತೆ ಪುನರ್ಜೀವನಗೊಳಿಸುವ ಏಕೈಕ ಉದ್ದೇಶದಿಂದ ಇಂಥ ಒಂದು ಸಂಘಟನೆಗಳು ಹುಟ್ಟಿಕೊಂಡವು. ಹಾಗೆಯೇ ಈಗಾಗಲೇ ಕೆಲವೊಂದು ಮಹತ್ತರವಾದ ಸಸ್ಯಗಳು ನಶಿಸಿ ಅಳಿವಿನಂಚಿನಲ್ಲಿರುವಂಥದ್ದನ್ನು ತಾವೆಲ್ಲರೂ ಗಮನಿಸಿರ್ಬೋದು. ಅಂತಹ ಒಂದು ಸಸ್ಯಗಳನ್ನು ಸಂರಕ್ಷಣೆ ಮಾಡುವಂತಹ ಜವಾಬ್ದಾರಿ ಕೂಡ ನಮ್ಮೆಲ್ಲರದ್ದಾಗಿದೆ. ಹಾಗೆಯೇ ಆಯುರ್ವೇದ ಇರ್ಬೋದು, ಅಲೋಪತಿ ಇರ್ಬೋದು, ಇವೆರಡಕ್ಕೂ ಮೂಲ ತಾಯಿ ಬೇರಂದರೆ ನಮ್ಮ ಪಾರಂಪರಿಕ ವೈದ್ಯ ಪದ್ಧತಿ ಅಂತ ನಾನು ಈ ವೇದಿಕೆ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಚರ್ಮ ರೋಗದ ಗೋಷ್ಠಿಯಲ್ಲಿ ನಮ್ಮ ಸೊಂಡೂರಪ್ಪನವರು ಕೂಡ ಈ ಒಂದು ಚರ್ಮಗೋಷ್ಠಿಯಲ್ಲಿ ಇದ್ದಾರೆ. ಅವರು ಕೂಡ ಈ ಒಂದು ಚರ್ಮದ ಗೋಷ್ಠಿಯನ್ನ ನಡೆಸಿಕೊಡ್ತಾ ಇದ್ದಾರೆ. ಈ ಚರ್ಮ ರೋಗವು ಬಹುಶಃ ಪಿತ್ತದಿಂದ ಬರುತ್ತೆ. ಹಾಗೆಯೇ ನಮ್ಮ ದೇಹದಲ್ಲಿ ಕೆಲವೊಂದು ಪೋಷಣೆ ಇಲ್ಲದೆ ಬರುತ್ತೆ. ಮುಖ್ಯವಾಗಿ ಮಲಬದ್ಧತೆಯಿಂದ ಸಹ ಈ ಒಂದು ಚರ್ಮ ರೋಗ ಬರುತ್ತೆ. ಇದರಲ್ಲಿ ಕೆಲವೊಂದು ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ಇದನ್ನು ಅವರು ದಯವಿಟ್ಟು ನಮ್ಮ ಎಚ್ ಸೊಂಡೂರಪ್ಪನವರು ಈ ಚರ್ಮ ರೋಗದ ಗೋಷ್ಠಿಯನ್ನು ನಡೆಸಿಕೊಡ್ಬೇಕಂತ ಹೇಳ್ತಾ ಈ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಧನ್ವಂತರಿ. 8970388369.
ಪ್ರಾಸ್ತಾವಿಕ ನುಡಿಯನ್ನು ನುಡಿದ ಸೂರಣ್ಣ ಅವರಿಗೆ ಗೌರವ ಸಮರ್ಪಣೆ. ಸಂಪನ್ಮೂಲ ವ್ಯಕ್ತಿಗಳಾದ ಡಾಕ್ಟರ್ ವಿದ್ಯಾಸಾಗರ್ ಪಾಂಚಾಲ, ಸಹ ಪ್ರಾಧ್ಯಾಪಕರು, ಕಾರ್ಯಚಿಕಿತ್ಸಾ ವಿಭಾಗ, ರಾಜರಾಜೇಶ್ವರಿ ವೈದ್ಯಕೀಯ ಕಾಲೇಜ್, ಹುನುಮಾಬಾದ್ ಇವರು ಈ ಮುಂದಿನ ಕಾರ್ಯವನ್ನು ನಡೆಸಿಕೊಡ್ತಾರೆ.
15ನೇ ರಾಜ್ಯಮಟ್ಟದ ಪಾರಂಪರಿಕ ವೈದ್ಯ ಸಮ್ಮೇಳನ ಬೀದರ್ನಲ್ಲಿ ಅದ್ಧೂರಿಯಾಗಿ ಸಮಾರೋಪಗೊಳ್ಳತಕ್ಕಂಥ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ. ಇದೀಗ ತಾನೇ ಚರ್ಮರೋಗ ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯದ ಪದ್ಧತಿಯ ಒಂದು ಮುಖ್ಯ ಪಾತ್ರದ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೆ ವೇದಿಕೆ ಮೇಲೆ ಆಸೀನರಾಗಿದ್ದೇವೆ. ಈಗಾಗಲೇ ತಮಗೆ ಗೊತ್ತಿದೆ, ಚರ್ಮ ರೋಗವೂ ಕೂಡ ಅಷ್ಟೇ ಮಹತ್ತರವಾದಂಥ ಒಂದು ಪಾತ್ರ ವಹಿಸ್ತಾ ಇದೆ. ಹಿಂದಿನ ಕಾಲದಲ್ಲಿ ನಮ್ಗೆ ಚರ್ಮ ರೋಗ ಅಂತಂದ್ರೆ ಅದು ರೋಗ ಯಾರಿಗೂ ಅನಿಸ್ತಾನೇ ಇದ್ದಿಲ್ಲ. ಇವಾಗ ಸ್ಕಿನ್ ಸೋರಿಯಾಸಿಸ್, ಚರ್ಮ ತಿಂಡಿ ಕೊಡೋದು, ಚರ್ಮ ಸುಕ್ಕುಗಟ್ಟುವುದು, ಚರ್ಮ ಒಣಗುವುದು, ಕಾಲು ಸೀಳುವುದು, ಹೀಗೆ ಹತ್ತಾರು ಚರ್ಮ ರೋಗಗಳು ಈಗಾಗಲೇ ಹುಟ್ಟುಕೊಂಡಿವೆ. ಯಾಕೆ ಪರಿಸರದಲ್ಲಿ ನಾವು ಅನೇಕ ಅಲರ್ಜಿಗಳು ಅನುಸರಿಸ್ತಾ ಇದ್ದೀವಿ. ಅನೇಕ ಅಲರ್ಜಿಗಳಿಂದ ನಾವು ಚರ್ಮ ರೋಗಕ್ಕೆ ತುತ್ತಾಗ್ತಾ ಇದ್ದೀವಿ. ಇಂಥ ಒಂದು ಸಂದಿಗ್ಧ ಸಂದರ್ಭದಲ್ಲಿ ಚರ್ಮ ರೋಗವೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಪಡೆದಿದೆ. ಈಗಾಗಲೇ ನಾವು ಪಾರಂಪರಿಕ ವೈದ್ಯಕೀಯ ಪದ್ಧತಿ ಅಲೋಪತಿ ಕಂಪೇರ್ ಮಾಡಿದ್ರೆ ತಮ್ಗೆ ಈಗಾಗಲೇ ಒಂದು ಚಾಲೆಂಜ್ ಆಗಿ ಪರಿಣಮಿಸಿದೆ. ಯಾಕಂದರೆ ಎಲ್ಲರೂ ಇವತ್ತು ಡಾಕ್ಟರ್ಗೆ ಕನ್ಸಲ್ಟೇಷನ್ ಮಾಡಿದ್ರೆ ನಾಳೆ ಕಡಿಮೆ ಆಗಬೇಕು ಅಂತಕ್ಕಂಥ ಮನೋಭಾವ ಇವತ್ತಿನ ದಿನಮಾನದಲ್ಲಿ ಜನರಲ್ಲಿ ಒಂದು ಹಾಸುಹೊಕ್ಕಾಗಿದೆ. ಯಾಕಂದರೆ ನಿಮ್ಗೆ ಗೊತ್ತಿದೆ, ಪಾರಂಪರಿಕ ವೈದ್ಯ ಪದ್ಧತಿ ಇರಲಿ, ಜಾನಪದ ಪದ್ಧತಿ ಇರಲಿ, ಫೋಕ್ ಮೆಡಿಸಿನ್ ಇವೆಲ್ಲವೂ ಕೂಡ ಒಂದು ಮಿನಿಮಮ್ ಒಂದು ವಾರನಾದರೂ ಕೂಡ ಟೈಮ್ ತಗೋತವೆ ಕಡಿಮೆ ಆಗಲಿಕ್ಕೆ. ಒಂದೇ ಸಲ ಯಾವುದೇ ಕೂಡ ರೋಗ ಕಡಿಮೆ ಮಾಡಬಾರ್ದು ಅಂತಕ್ಕಂಥದ್ದು ಪಾರಂಪರಿಕ ಋಷಿಮುನಿಗಳಿಂದ ನಾವು ತಿಳ್ಕೊಂಡಂತಹ ಒಂದು ವಿಷಯ. ಯಾಕಂದ್ರೆ ಇಮಿಡಿಯೇಟ್ ಆಗಿ ಕಡಿಮೆ ಆಯಿತು ಅಂತಂದ್ರೆ ಏನಾಗ್ತದೆ, ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರ್ತವೆ. ದುಷ್ಪರಿಣಾಮಗಳು ಆಗಬಾರ್ದು ಅಂತ ಒಂದು ಸಂದರ್ಭದಲ್ಲಿ ಈ ನಮ್ಮ ಪಾರಂಪರಿಕ ವೈದ್ಯ ಪದ್ಧತಿ ನಾವು ಯಾಕೆ ಅನುಸರಿಸ್ತಾ ಇದ್ದೀವಿ ಅಂತಂದ್ರೆ, ಮುಖ್ಯವಾಗಿ ಈ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ನಾವು ರೋಗ ಕಡಿಮೆ ಮಾಡೋದಕ್ಕಿಂತ ಮುಖ್ಯವಾಗಿ ಆರ್ಗನ್ ಲೆವೆಲ್ನಲ್ಲೇ ಟ್ರೀಟ್ಮೆಂಟ್ ಮಾಡ್ತೀವಿ. ಅಂದರೆ ಯಾವುದೋ ಕೈ ಒಣಗ್ತಾ ಇದೆ, ಕಾಲು ಸೀಳ್ತಾ ಇದೆ, ಅದು ರೋಗ ಕಡಿಮೆ ಮಾಡೋದಕ್ಕಿಂತ ಮುಂಚಿತವಾಗಿ ರೋಗಕ್ಕೆ ಮೂಲಭೂತ ಕಾರಣವಾದಂಥ ಅದರಲ್ಲಿ
ಒಂದು ವಿಶೇಷ ಸೂಚನೆ, ಇನ್ನೂ ಯಾರಾದರೂ ವೈದ್ಯರು ರಿಜಿಸ್ಟ್ರೇಷನ್ ಆಗಿಲ್ಲ ಅಂದರೆ ಇನ್ನೂ ಅರ್ಧ ತಾಸು ಟೈಮ್ ಇದೆ. ತಮ್ಮ ಆಧಾರ್ ಕಾರ್ಡು ಮತ್ತು ID ಒಯ್ದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ಅರ್ಧ ತಾಸು ಟೈಮ್ ಇದೆ, ಆಮೇಲೆ ಆಗೋದಿಲ್ಲ, ಸರ್ಟಿಫಿಕೇಟ್ ಸಿಗೋದಿಲ್ಲ. ಅದಕ್ಕೆ ಯಾರ ಉಳಿದ್ರೆ ಮಾತ್ರ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. Thank you.
ಚರ್ಮ ರೋಗದಲ್ಲಿ ಮುಖ್ಯವಾಗಿ ಯಾವುದೇ ರೋಗ ಇರಲಿ ಇಮಿಡಿಯೇಟ್ ಕಡಿಮೆ ಆಗ್ತಕ್ಕಂಥ ಎಕ್ಸ್ಪೆಕ್ಟೇಷನ್ ನಾವು ರೋಗಿಗಳು ಇಟ್ಕೊಳ್ಬಾರ್ದು. ಯಾಕಂತಂದರೆ ಬೇಗ ಕಡಿಮೆ ಆಗಿದೆ ಅಂದರೆ ಮತ್ತೆ ಬೇಗ ಮತ್ತೆ ಬರ್ತಕ್ಕಂಥ ದಿನದಲ್ಲಿ 1 ತಿಂಗಳ ನಂತರ 2 ತಿಂಗಳ ನಂತರ ರೋಗ ಮತ್ತೆ ಉಲ್ಬಣಗೊಳ್ಬೋದು. ಹಾಗಾಗಿ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಅಳವಡಿಸ್ಕೊಂಡ್ರೆ ಅದು ಒಂದು ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಸಿಕ್ಕಂತ ಆಗ್ತದೆ. ಆ ದಿಶೆಯಲ್ಲಿ ಕೂಡ ನಾವು ಪಾರಂಪರಿಕ ವೈದ್ಯ ಪದ್ಧತಿ ಋಷಿ ಮುನಿಗಳಿಂದ ಅಳವಡಿಸಿಕೊಳ್ಳುವಂಥ ಪದ್ಧತಿ ನಾವು ಅನುಸರಿಸಿದರೆ ಅದು ಅಡ್ಡ ಪರಿಣಾಮಗಳಿಲ್ಲ, ದುಷ್ಪರಿಣಾಮಗಳಾಗಲ್ಲ, ರೋಗ ಪರ್ಮನೆಂಟ್ ಆಗಿ ಹೊರಟೋಗ್ತದೆ. ಆ ದಿಶೆಯಲ್ಲಿ ನಾವು ಇವತ್ತಿನ ಒಂದು ಸಮ್ಮೇಳನದಿಂದ ನಾವು ಕಲ್ತ್ಕೊಳ್ತಕ್ಕಂಥ ವಿಷಯ ಎಲ್ಲರೂ ಮನವರಿಕೆ ಮಾಡ್ಕೋಬೇಕು. ಈ ನಿಟ್ಟಿನಲ್ಲಿ ಅನೇಕ ಪರಿಣಿತರು ವೇದಿಕೆ ಮೇಲಿದ್ದಾರೆ, ಸಂಶೋಧಕರಿದ್ದಾರೆ, ವೈದ್ಯರಿದ್ದಾರೆ. ಸೊ ಅವರು ಏನು ಸಲಹೆ ಸೂಚನೆಗಳು ಕೊಡ್ತಾರೆ, ಆ ದಿಶೆಯಲ್ಲಿ ನಾವು ಕೂಡ ಇದು ಆಗಬೇಕು, ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡಬೇಕು ಅಂತಕ್ಕಂಥ ದಿಶೆಯಲ್ಲಿ ಈ ಸಮ್ಮೇಳನ ಯಶಸ್ವಿ ತಾವು ಎಲ್ಲರೂ ಗೊಳಿಸ್ಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟು ಇದರ ಲಾಭ ಪಡ್ಕೊಳ್ತೀರಾ ಅಂತಕ್ಕಂಥ ಭಾವನೆಯಿಂದ ನನಗೆ ಎರಡು ಮಾತು ಹೇಳಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಸಂಘಟಕರಿಗೆ ಧನ್ಯವಾದ ಹೇಳಿ ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಇಂದು ಗೌರವಪೂರ್ವಕವಾಗಿ ಮಾತನಾಡಿದ ನಮ್ಮ ರಾಜೇಂದ್ರ ಬಿರಾದಾರ್ ಅವರಿಗೆ ಧನ್ಯವಾದಗಳು. ಅವರಿಗೆ ಗೌರವ ಸಮರ್ಪಣೆ, ಗೌರವ ಸಮರ್ಪಣೆ ಸ್ವಾಮೀಜಿಯವರಿಂದ ಗೌರವ ಸಮರ್ಪಣೆ. ನೆಕ್ಸ್ಟ್ ಈಗ ವೈದ್ಯ ಚರ್ಮಗೋಷ್ಠಿಯ ಸಂವಾದದಲ್ಲಿ ವೈದ್ಯರಾದ ಎಚ್ ಸಂಡೂರು ಸ್ವಾಮಿ, ಬಳ್ಳಾರಿ ಜಿಲ್ಲೆ.
ಈ ವೇದಿಕೆಯಲ್ಲಿ ಪರಂಪರೆಯ ಬಾಧ್ಯತವಾಗಿ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಮತ್ತು ಪರಂಪರೆಯ ಜಿಲ್ಲೆ ಜಿಲ್ಲೆಯಿಂದ ಬಂದಿರತಕ್ಕಂಥ ನಮ್ಮ ಪರಂಪರೆಯ ಸದಸ್ಯರಿಗೂ ನನ್ನ ಹೃತ್ಪೂರ್ವಕವನ್ನು ಹೇಳ್ತಾ ಈಗ ನಾನು ನಿಮ್ಮೆಲ್ಲರಿಗೂ ನಮಸ್ಕಾರವನ್ನು ವಂದಿಸ್ತೇನೆ. ಮತ್ತು ಚರ್ಮವ್ಯಾಧಿ ಯಾವ ಹೆಂಗೆ ಮೈಯಲ್ಲಿರ್ತಕ್ಕಂಥ ಚರ್ಮವ್ಯಾಧಿ ಹೆಂಗಪ್ಪ, ಚರ್ಮವ್ಯಾಧಿ ಬರ್ತಕ್ಕಂಥ ಒಂದು ಲಕ್ಷಣ ಉಂಟು. ಪಿತ್ತ ಬಂದಾಗ ನಮ್ಮ ಚರ್ಮರೋಗಕ್ಕೆ ಮುನ್ಸೂಚನೆಗೆ ತಲೆನೋವು ಕಾಣಿಸ್ಕೊಂತದ್ದು ಮತ್ತು ಮನೋಬಾಧ್ಯತೆಯೂ ಸಹ ಇದಕ್ಕೆ ಅಟ್ಯಾಚ್ ಆದಾಗ ಜ್ವರ ಬರ್ತವೆ.
ಬಂದಮೇಲೆ ಮುಂದೆ ಸಣ್ಣ ಸಣ್ಣ ಕಾಯಿಲೆ ಉದ್ಭವ ಆಗ್ತದೆ. ಚರ್ಮ ರೋಗ ಯಾವಪ್ಪ ಅಂದರೆ ಮೈ ತುರಿ ಬರ್ತದೆ, ತಿಂಡಿ ಆಗ್ತದೆ. ತಿಂಡಿ ಆದಮೇಲೆ ಸಣ್ಣ ಗುಳ್ಳೆಗಳು ಅಟ್ಯಾಚ್ ಆಗ್ತಾವೆ, ಮತ್ತು ಕಜ್ಜಿನೂ ಅದಕ್ಕೂ ಸಂಬಂಧಪಡ್ತದೆ, ಮತ್ತು ಮುಂದೆ ಉಳುಕಡ್ಡಿನೂ ಕೂಡ ಸಂಬಂಧಪಡ್ತದೆ. ಇದಕ್ಕೆ ಈ ಮೂರು ಒಂದೇ ಥರದ ಚರ್ಮವ್ಯಾಧಿಗೆ ಆದ್ದರಿಂದ ಅವಕ್ಕೆ ಒಂದು ಇಡೀ ಬೇವಿನ ತಪ್ಪಲು, ಒಂದು ಇಡೀ ಆಗಲ ತಪ್ಪಲು, ಒಂದು ಇಡೀ ಒಂದು ಚಮಚ ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಹರಿದು ಅದನ್ನು ಮೈಗೆ ಹಚ್ಚಿಕೊಂಡರೆ ಒಂದು ವಾರದಲ್ಲಿ ಗುಣವಾಗ್ತದೆ. ಮತ್ತು ಇಸುಬು, ಒಣ ಇಸುಬು, ಹಾಲಿಸುವಂಥ ಇಸುಬಿನಲ್ಲಿ ಎರಡು ಥರ ಇದೆ. ಒಣ ಇಸುಬು ಏನಪ್ಪ ಅಂದರೆ ಸುತ್ತ ಮಚ್ಚೆ ಆಕಾರವಾಗಿ ಗಟ್ಟಿ ಹೆಪ್ಪುಗಟ್ಟಿ ಕರಿಯ ಮಖ, ಒಂದು ಬಿಲ್ಲೆ ಬಿಲ್ಲೆ ಆಕಾರವಾಗಿ ಗಟ್ಟಿ ತುರಿ ಒಣ ತಿಂಡಿ ಜಾಸ್ತಿ ಆಗಿತ್ತು. ಅದಕ್ಕೆ ನಾವು ಅದಕ್ಕೆ ಏನು ಕೊಡ್ಬೇಕಪ್ಪ ಅಂತಂದರೆ ಬಬ್ಬಲಿ ಸೊಪ್ಪು, ಬಬ್ಬಲಿ ಗಿಡ ಇಲ್ಲದ್ರೆ ಆ ಬಬ್ಬಲಿ ಗಿಡ, ಗೋಟ ಅಡಿಕೆ, ತಂಬಾಕು ಇವೆಲ್ಲವನ್ನು ಸಣ್ಣಾಗಿ ಕುಟ್ಟಿ ಬೇವಿನ ಎಣ್ಣೆಯಲ್ಲಿ ಹಚ್ಚಿಕೊಳ್ಳ ಕೊಟ್ಟರೆ ಒಂದತ್ತು ದಿನದಲ್ಲಿ ಕಡಿಮೆ ಆಗ್ತದೆ. ಮತ್ತು ಇಸುಬು, ಎರಡನೇ ಇಸುಬು ಹಾಲಿಸುವುದು ಗುಳ್ಳೆ ಕೈಯಲ್ಲಿ ಅದು ಮೈ ಕಾಲಲ್ಲಿ ಮೈಯಲ್ಲಿ ಹಾಲಿಸುವು ಏನು ಮಾಡ್ತದೆ ಅಂದರೆ ಕೀವು ಮುಖಾಂತರ ಇಳಿತಾ ಇರ್ತದೆ. ಅದಕ್ಕೆ ನಮ್ಮ ಈಚಲ ಮರದ ಚಕ್ಕೆ ಇರ್ತದಲ್ಲ, ಆ ಚಕ್ಕಿನ ಸುಟ್ಟು ಪುಡಿ ಮಾಡಿ ಇದೇ ಅಡಿಕೆ ಮತ್ತು ತಂಬಾಕಿನಿಂದ ಅದೇ ಬೇವಿನಿಂದ ಮಸಾಜ್ ಮಾಡಿ ಹಚ್ಚಿದರೆ ಅದು ಒಂದು ವಾರದಲ್ಲಿ ಆ ಇಸುಬು ಕಡಿಮೆ ಆಗ್ತದೆ. ಮತ್ತು ಬಿಳೆ ಜಿಬ್ಬು ಕಣ್ಣಿಗೆ ಕಾಣಲ್ಲ, ತಿಂಡಿ ಆಕಾರವಾಗಿ ಜಾಸ್ತಿ ಇರ್ತದೆ ಅದು ಬಿಳೆ ಜಿಬ್ಬು, ಇದೇ ನಮ್ಮ ಚರ್ಮವ್ಯಾಧಿ. ಅದಕ್ಕೆ ಕರಿಬೇವಿನ ಪುಡಿಯನ್ನು, ಕರಿಬೇವಿನ ಸೊಪ್ಪನ್ನು 8-10 ಎಲೆಯನ್ನು ತಂದು ಅದರಲ್ಲಿ ನಿಂಬೆ ರಸವನ್ನು ಹಿಂಡಿ ಅದನ್ನು ಹಚ್ಚಿಕೊಂಡ್ರೆ ಅದು ತಿಂಡಿನೂ ಹೋಗ್ತದೆ, ಅದು ಗುಣನೂ ಆಗ್ತದೆ. ಮತ್ತು ಬಂಗು ಮಕ್ಕಳ ಮೇಲೆ ಹೆಣ್ಮಕ್ಳಿಗೆ ಸಹಜ, ಎಲ್ಲರಿಗೂ ಬರ್ತದೆ, ಗಂಡ್ಮಕ್ಳಿಗೂ ಎಲ್ಲರಿಗೂ ಇರ್ತದೆ ಬಂಗು. ಅದು ಎದ್ದ ಕೂಡಲೇ ನಸಿಕಿನೇ ಮೊಸರು ಅರಿಶಿನ ಪುಡಿಯನ್ನು ಒಂದು ವಾರ 15 ದಿವಸ ದೀರ್ಘ ಡೈಲಿ ಹಚ್ಚಿಕೊಂಡ್ರೆ ಆ ಬಂಗುನು ನಿರ್ಣಯ ಆಗ್ತದೆ. ಮತ್ತು ಇನ್ನೂ ಒಂಥರ ತಂಗಡಿ ಗಿಡ ಅಂತಾರೆ, ಅದಕ್ಕೆ ಒಂದಿಗೆ ಗಿಡ ಅಂತಾರೆ ಮತ್ತು ತಂಗಡಿ ಗಿಡ ಅಂತಾರೆ ಅದಕ್ಕೆ. ಆ ತಂಗಡಿ ಗಿಡದ ಬೇರು ಗೋಮೂತ್ರ ಅಂತ ತಿಕ್ಕಿದ್ರೆ ಅದರಲ್ಲಿ ಸಹ ಬಂಗು ನಿವಾರಣೆ ಆಗ್ತದೆ. ಮತ್ತು ಈಗ ನಾವು ನಮ್ಮ ಜಾನುವಾರು ಮನೆಯ ಆಕಳು ಇರ್ತದಲ್ಲ, ನಮ್ಮ ಜವಾರಿ ಆಕಳು, ಆ ಜವಾರಿ ಆಕಳನ್ನ ಗೋಮೂತ್ರದಿಂದ ನಾವು ತೆಗೆದುಕೊಂಡು ನಿಂಬೆ ಹಣ್ಣನ್ನು ಹಿಂಡಿಕೊಂಡು ಮೈಯೆಲ್ಲ ಹಚ್ಚಿಕೊಂಡು 1-2 ಗಂಟೆಗಳ ಆರಿದ ನಂತರ ಮತ್ತು ಅದೇ ನಮ್ಮ ಜಾನುವಾರು ಅದರ ಸಗಣಿಯನ್ನು ತಗೊಂಡು ಎಲ್ಲ ವಾಹನಾಗಿ ಮೈಯೆಲ್ಲ ತಿಕ್ಕಿಕೊಂಡು ಕ್ಲೀನಾಗಿ ಬಿಸಿ ನೀರಿನ ಸ್ನಾನ ಮಾಡಿದ್ರೆ 5-6 ತಿಂಗಳ ಮಟ್ಟ ನಮ್ಮ ಮೈಯಲ್ಲಿ ಯಾವ ಥರದ ಗುಳ್ಳೆಗಳು ಕಾಣುವುದಿಲ್ಲ. ಇಷ್ಟು ಹೇಳಿ ನನ್ನ ವಿಚಾರ ಇರ್ತಕ್ಕಂಥ ಚರ್ಮವ್ಯಾಧಿಯ ಬಂದಿರತಕ್ಕಂಥ ಅನುಗುಣವಾದ ಸಂಗತಿಯನ್ನು ಹೇಳಿದ್ದೀನಿ. ಮತ್ತು ನಾನು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಬೆಳ್ಳಿಗಟ್ಟೆ ಹೆಚ್ ಸೊಂಡೂರು ಸ್ವಾಮಿ ಅಂತ ನನ್ನ ಹೆಸರು. ನನ್ನ ಫೋನ್ ನಂಬರ್ 9945798900, 9945798900. ಎಲ್ಲರಿಗೂ ನನ್ನ ನಮಸ್ಕಾರ.
ಮುಂದಿನ ವೈದ್ಯರಾದ ಶ್ರೀ ಆಂಜನೇಯ ಯಾದಗಿರಿಯವರು.
ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕಾರ ಹೇಳ್ತಾ, ನನ್ನ ಆತ್ಮೀಯ ವೈದ್ಯರೆಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ, ಮುಖ್ಯವಾಗಿ ಇವತ್ತೊಂದು ಫಾರ್ಮಲ್ ಹೇಳ್ಬೇಕಂತ ನನ್ನ ಮನಸ್ಸಿನಾಗ ಅನ್ಸ್ಕೊಂಡೆ. 20 ವರ್ಷದಿಂದ ಅದು ಯಾರಿಗೂ ನಾನು ಹೇಳಿಲ್ಲ. ಈ ಚರ್ಮ ರೋಗದಾಗ ನಾನಾ ರೀತಿ ಚರ್ಮ ರೋಗದಾಗ ಬರ್ತಾವೆ. ನಮ್ಮಪ್ಪವ್ರು ನನಗೆ ಹೇಳಿಕೊಟ್ಟಿದ್ರು. ಅದು ನಾನು 20 ವರ್ಷದಿಂದ ಸೀಕ್ರೆಟ್ ಆಗಿ ನಾನೇ ಇಟ್ಕೊಂಡು ಯಾರನ್ನು ಬಂದರೆ ಅವ್ರಿಗೆ ನಾನು ಮಾಡ್ತಿದ್ದೆ. ಬಟ್ ಇವತ್ತು ಇಷ್ಟು ಮಂದಿ ಇಷ್ಟು ವೈದ್ಯರು ನೋಡಿ ನನಗೆ ಭಾಳ ಸಂತೋಷ ಆಯಿತು. ಮತ್ತು ಇಂಥ ಅವಕಾಶ ನಮ್ಗೆ ಮತ್ತೆ ಸಿಗ್ತದೋ ಇಲ್ಲ ಅಂತ ಎಲ್ಲರ ಹತ್ರ ಹಂಚ್ಕೊಂಬಂತ ಈ ನಾನು ತೀರ್ಮಾನ ತೊಗೊಂಡು ಹೇಳ್ತಾ ಇದ್ದೀನಿ. ಅದು ಒಂದು ಫಾರ್ಮಲ್ ಹೆಂಗಂದರೆ, ಒಂದು ಬದನೆಕಾಯಿ, ಸಣ್ಣ ಬದನೆಕಾಯಿ ಅಂತ ಬರ್ತಾವೆ. ಇದೊಂದು ನಿಮಿಷ ಬರ್ಕೊಂಡ್ರೆ ಬರ್ಕೋರಿ. ಸಣ್ಣ ಬದನೆಕಾಯಿ, ಕುಸುಬು ಎಣ್ಣೆ ಅಂತಾರೆ, ಕುಸುಬು ಎಣ್ಣೆ ಮತ್ತು ಬ್ಯಾಳಗಂಧಕ ಅಂತಾರೆ, ಬ್ಯಾಳೆ ಗಂಧಕ ಅಂತಾರೆ. ಈ ಮೂರು ಐಟಮ್ ತೊಗೊಂಡು ಬರ್ಬೇಕು. ಈಗ ಈ ಬದನೆಕಾಯಿ ಸಣ್ಣ ಕಟ್ ಮಾಡ್ಬೇಕು, ಎರಡು ತುಗಡೆ ಕಟ್ ಮಾಡಿ ಆ ಎಣ್ಣೆದಾಗ ನಾವು ಅವು ಗರಮ ಅಂದರೆ ಕುದಿಸ್ಬೇಕು, ಫ್ರೈ ಥರ ಮಾಡಬೇಕು. ಅಂದರೆ ಪೂರಾ ಬ್ಲ್ಯಾಕ್ ಆಗಬಾರ್ದು, ಮಾಮೂಲ್ಗ ಸ್ವಲ್ಪ ದೋರೆಯಾಗಿ ಮಾಡಬೇಕು. ಅದಕ್ಕೆ ಸೈಡ್ ತೆಗೆದು ಇಟ್ಕೊಂಡ್ಮೇಲೆ ಆ ಎಣ್ಣೆ ಬೇರೆ ಮಾಡಬೇಕು, ಆ ಬದನೆಕಾಯಿ ಬೇರೆ ಮಾಡಬೇಕು. ಆ ಬ್ಯಾಳಗಂಧಕ್ಕೆ ಇರ್ತದೆ ನೋಡು, ಅದು ಈ ಏನು ಬದನೆಕಾಯಿ ನಾವು ಮಾಡಿರ್ತೀವಿ ನೋಡು, ಅವೆರಡು ಮಿಕ್ಸ್ ಮಾಡಿ ನಾವು ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿ ಆಮೇಲೆ ತೆಗೆದಿಟ್ಟಂಥ ಎಣ್ಣೆ ಮಿಕ್ಸ್ ಮಾಡಬೇಕು. ಈ ಮೂರು ಐಟಮ್ ನೀವು ಒಂದು ವೇಳೆ ಮಾಡಿ ಅದು ಸರಿ, ಮೂರೇ ದಿನದಾಗ ಅದು ಎಂಥ ಚರ್ಮ ರೋಗ ಆಗಿರಲಿ ಆರಾಮಾಗುತ್ತೆ. ನೀವು ನಂಬಿದ್ರೆ ಇಲ್ಲ, ಒಂದು ವಾರ ಹಚ್ಚಬೇಕು, ಮೂರೇ ದಿನದಾಗ ಆರಾಮಾಗುತ್ತೆ. ಯಾವ ಡಾಕ್ಟ್ರುಗಳು ಆರಾಮ್ ಮಾಡಿಲ್ಲ ಅಂದ್ರೆ ಕೂಡ ನಮ್ಮ ಹತ್ರ ಬಂದು ಇದ್ರ ಮಾಡಿ ಕೊಟ್ಟಿನಿ, ಎಲ್ಲರಿಗೂ ಕೊಟ್ಟಿನಿ, ಎಲ್ಲರಿಗೂ ಆರಾಮಾಗಿದೆ. ಅದಕ್ಕಾಗಿ ತಾವು ಮಾಡಿ ಬೇರೆಯವರು ಕೊಡಬೇಕು ವೈದ್ಯರು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಇನ್ನೂ ಒಂದು ಗಿಡ ಹೇಳ್ತೀನಿ ಸರ್, ನಾಗಮುಷ್ಟಿ ಗಿಡ ಅಂತ ಬರ್ತದೆ. ದೊಡ್ಡ ನಾಗಮುಷ್ಟಿ ಇರ್ತದ, ಸಣ್ಣದು ಇರ್ತದ. ನಾಗಮುಷ್ಟಿ ಗಿಡ ತಂದು, ಆಗ ಕೊಂಬೆ ತಂದು ಅದು ರುಬ್ಬಬೇಕು. ಆಯಿಂದಲಿ ಎಣ್ಣೆದಾಗ ರುಬ್ಬಿ ಹಚ್ಚಿದ್ರೆ ಗುಣ ಚರ್ಮ ರೋಗ ಕಮ್ಮಿ ಆಗ್ತದೆ. ಬಟ್ ಅದಕ್ಕಿಂತ ಇದು ಬೆಸ್ಟ್, ಯಾವುದೋ ಬದನೆಕಾಯಿದು ಭಾಳ ಬೆಸ್ಟು, ಆರಾಮಾಗುತ್ತೆ. ಇದರಿಂದ ನಾನು ಇಲ್ಲಿಲ್ಲ ಅಂದ್ರೆ ಒಂದು ಎಷ್ಟೋ 1,000 ಮಂದಿಗೆ ನಾನು ಆರಾಮ ಮಾಡಿದ್ದೀನಿ. ಇದರಿಂದ ಒಬ್ರು ಫೇಲ್ ಆಗಿಲ್ಲ ಅಂತ, ಒಬ್ರಿಗೂ ಕಮ್ಮಿ ಆಗಿಲ್ಲ ಅಂತ ಇನ್ನೊಬ್ಬ ಡಾಕ್ಟರ್ ತೋರಿಸಿಲ್ಲ. ಅದಕ್ಕಾಗಿ ಇದು ಮಾಡಿರಿ, ಮಾಡಿ ನೀವು 3 ದಿನದಾಗ ಆರಾಮಾಗುತ್ತೆ. ಒಂದು 8 ದಿನ ಅವ್ರು ಫಾರ್ಮಲ್ ಹೇಳಬೇಕು, ಪಥ್ಯ ನಂಜು ಪದಾರ್ಥ ತಿನ್ನಬಾರ್ದು ಅಂತ, ಒಂದು ವಾರ ತನಕ ನಂಜು ಪದಾರ್ಥ ತಿನ್ನಬಾರ್ದು ಅಂತ ಹೇಳ್ಬೇಕಷ್ಟೆ. ಇಷ್ಟು ಹೇಳಿ, ನನ್ನ ಹೆಸರು ಆಂಜನೇಯ, 9880978880. ಮತ್ತೊಂದು ಸಾರಿ ಹೇಳ್ತೇನೆ, 9880978880. ನಂದು ಯಾದಗಿರಿ, ನನ್ನ ಹೆಸರು ಆಂಜನೇಯ. ಏನಾನ ನಿಮಗೆ ಡೌಟ್ಸ್ ಇದ್ದರೆ ನಾನು ಕೇಳಿ ನಾನು ಡೀಟೇಲ್ಸ್ ಆಗಿ ಹೇಳ್ತೀನಿ. ನಮಸ್ಕಾರ.
ಶ್ರೀ ಆಂಜನೇಯ ಅವರಿಗೆ ಧನ್ಯವಾದಗಳು. ಅವರಿಗೆ ಗೌರವ ಸಮರ್ಪಣೆ. ಮುಂದಿನ ವೈದ್ಯರು CM Veeraiah, Vijayanagara. Sonnur ಸ್ವಾಮಿಯವರಿಗೆ ಗೌರವ ಸಮರ್ಪಣೆ.
ಎಲ್ಲರಿಗೂ ವಂದನೆಗಳು. ಇದುವರೆಗೂ ವೈದ್ಯರು ಎಲ್ಲರೂ ಔಷಧೋಪಚಾರಗಳ ಬಗ್ಗೆ ವೈದ್ಯರು ವೈದ್ಯರಿಗಿಂದ ಸಲಹೆಯನ್ನು ಕೊಟ್ಟರು. ಈಗ ನಾನು ವೈದ್ಯರಿಗೆ ಸಲಹೆ ಕೊಡಲ್ಲ. ನಾವು ಇಲ್ಲಿಂದ ಏನು ತಗೊಂಡು ಹೋಗಿ ಬಂದಿದ್ದೀವಿ, ಏನು ಇಟ್ಕೊಂಡಿದ್ದೀವಿ, ಅದಕ್ಕೆ ಬಂದಿದ್ದೀವಿ ಅನ್ನೋದನ್ನ ಹೆಚ್ಚಿನ ಮಟ್ಟದಲ್ಲಿ ಚಪ್ಪಾಳೆಯನ್ನು ತಟ್ಟಿ ಈ ವೇಷಣಕ್ಕೆ ನೀವು ಹೇಳಿದರೆ ನಾನು ಹೇಳುವಂಥ ಸಾಧ್ಯ. ಯಾಕೆ ಊಟ ಮಾಡಿಲ್ವಾ? ಎಷ್ಟು ನಾವು ವಿಜೃಂಭಣೆಯಿಂದ 35 ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂತ ವೈದ್ಯರು ಬಂದರೂ ಕೂಡ ಇವತ್ತಿನ ದಿನ ನಾವು ಈ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳ್ಬೇಕಾದ್ರೆ ನಮ್ಮ ಕಂಡೆಯವರಿಗೆ, ನಮ್ಮ ಹೆಂಡರು, ಮಕ್ಕಳು, ವಂಶದ ಪಾರಂಪರಿಕ ವೈದ್ಯರೆಲ್ಲರೂ ಕೂಡ ಚಪ್ಪಾಳೆ ನೋಡಿ ಎತ್ತಿ ಚಪ್ಪಾಳೆ ಬಡದನ್ನ ಧನ್ಯವಾದ ಹೇಳ್ತಾರೆ. ನೋಡ್ರಿ, ನಮ್ಮ ವೇದಿಕೆ ಹೆಂಗಿದೆ. ನನಗೆ ಕೇವಲ 2 ನಿಮಿಷ, ನಾನು ಒಂದು ತಾಸು ಮಾತಾಡಿದೆ. ಕೇವಲ ಇಲ್ಲಿ ಷರತ್ತಿನ ಮೇಲೆ ನಾವು ಹೋಗ್ಬೇಕಾಗಿದೆ. ಯಾರಾದ್ರೂ ಊಟ ಮಾಡಿಲ್ಲ, ಊಟಕ್ಕೆ ಹೋಗಿದ್ದಾರೆ. ಇಲ್ಲಿ ಎಲ್ಲಿ ಎಲ್ಲಿ ಹೋಗಲ್ಲ, ವೇದಿಕೆನೇ ಮುಗುದಿಲ್ಲ, ಜನ ಖಾಲಿ ಆಗ್ಬಿಟ್ರು. ನಾವು ಬಂದಿರೋದು ಅದಕ್ಕೆ, ನಾವಿಲ್ಲಿ ಬಂದಿರೋದು ಏನಂತ ಹೇಳಿದ್ರೆ, ಇಲ್ಲಿ ಕೆಲವೊಂದು ವಿಷಯಗಳನ್ನ ನಾವು ಇಲ್ಲಿ ಸಭೆ ಐತಿ, ಮೀಟಿಂಗ್, ನಾವು ಕೆಲವೊಂದು ಕಲ್ತು ಬಿಟ್ಟಿವಿ. ನಾವು ಇಲ್ಲಿ ದಡ್ಡರಾಗಿ ಬಂದಿದ್ರು ಕೂಡ ಎಲ್ಲರೂ ದಡ್ರ ಅಂತನಲ್ಲ, ಎಲ್ಲರೂ ಜನ ಕೆಲವು ವಿಷಯ ಗೊತ್ತಿಲ್ಲದ ವಿಷಯಗಳನ್ನ ಒಳ್ಳೆ ವೈದ್ಯರಿಂದ, ಒಳ್ಳೆ ವಿದ್ಯಾವಂತರಿಂದ, ಒಳ್ಳೆ ವಿಜ್ಞಾನಿಗಳಿಂದ ಕೆಲವೊಂದು ವಿಷಯಗಳನ್ನ ಚಪ್ಪಾಳೆಯ ಮೂಲಕ ನಾವು ಅವ್ರು ಏನು ಕೊಟ್ಟರು ತಿಳಿದಂಥ ವಿಷಯ ಗುಟ್ಟುಗಳನ್ನು ಹೇಳಿ ನಮಗೆ ಇವತ್ತು ವಿದ್ಯಾವಂತರನ್ನಾಗಿ ಮಾಡಿದ್ದಾರೆ. ಆ ವಿದ್ಯೆಯನ್ನು ಇಲ್ಲಿಂದ ರಾಜ್ಯಾದ್ಯಂತ ಬಂದಿರತಕ್ಕಂಥ.
8 ಗಂಟೆ 9 ಗಂಟೆ ತನಕ ನೀವು ಖಾಲಿ ಹೊಟ್ಟೆಲಿ ಇರಬೇಕು. ಒಂದು 5-6 ಸರಿ ಬೇದಿ ಆಗೋವರೆಗೂ ನೀವು ಹಾಗೆ ಇರಬೇಕು. ನಿಮ್ಮ ಕರಳ ಶುದ್ಧಿ ಆಗುತ್ತೆ. ಕರಳು ಶುದ್ಧಿ ಆದಮೇಲೆ ನಿಮ್ಮ ರಕ್ತ ಶುದ್ಧಿ ಆಗತ್ತೆ. ಆಮೇಲೆ ಗೋಮೂತ್ರದಲ್ಲಿ ಜಾಜಿ ಗಿಡದ ಬೀಜಗಳನ್ನು ತಂದು ಗೋಮೂತ್ರದಲ್ಲಿ ಅರೆದು ಮೈಗೆ ಹಚ್ಕೊಂಡು 1 ಗಂಟೆ ಬಿಟ್ಟು ಕಡಲೆ ಹಿಟ್ಟು ಮತ್ತು ಸೀಗೆ ಪುಡಿಯಿಂದ ಸ್ನಾನ ಮಾಡಬೇಕು ಅಂತ ಹೇಳ್ತಾ ನನಗೆರಡು ಮಾತುಗಳನ್ನು ಕೊಟ್ಟ ತಮಗೆಲ್ಲರಿಗೂ ನಮಸ್ಕರಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೂಕಾಂಬಿಕಾ ಅವರಿಗೆ ಧನ್ಯವಾದಗಳು. ಅವರಿಗೆ ಗೌರವ ಸಮರ್ಪಣೆ. ಮೂಕಾಂಬಿಕಾ ಅವರೇ, ನಿಮ್ಮ ನಂಬರ್ ಅಂತ ಹೇಳಿ.
96 32 10 52 61.
ಮುಂದಿನ ವೈದ್ಯರು ದಿನೇಶ್ ಸ್ವಾಮಿ, ಮಂಗಳೂರು.
ಗುರುಭ್ಯೋ ನಮಃ. ಪಾರಂಪರಿಕ ನಾಟಿ ವೈದ್ಯರಿಗೆ ನನ್ನ ಕೃತಜ್ಞತೆ ನಮಸ್ಕಾರಗಳನ್ನು ತಿಳಿಸುತ್ತಾ, ನಮ್ಮ ನಾಟಿ ವೈದ್ಯ ಅಲೋಪತಿಯೂ ಅಲ್ಲ, ಹೋಮಿಯೋಪತಿಯೂ ಅಲ್ಲ, ನಾಟಿ ವೈದ್ಯವನ್ನು ನಾವು ಉಚಿತವಾಗಿ ಮಾಡುವಂಥದ್ದು ಇರಬೇಕು. ಅಲ್ಲದೆ ಆ ಔಷಧಿಯ ಅನುಭವ ಮತ್ತು ಧೈರ್ಯ ನಮ್ಮಲ್ಲಿದ್ದರೆ ಅಲೋಪತಿ ಡಾಕ್ಟ್ರಿಗಿಂತನೂ ಹೆಚ್ಚಿನ ಸಂಪಾದನೆ ನಾವು ಮಾಡಲಿಕ್ಕಾಗತ್ತೆ ಅನ್ನುವಂಥದ್ದು ಒಂದು. ಇನ್ನು ಚರ್ಮ ರೋಗಕ್ಕೆ ನಾನಾ ರೀತಿಯ ಚರ್ಮ ರೋಗಗಳು ನಮ್ಮಲ್ಲಿ ಬರೋದ್ರಿಂದ ಕೆಲವು ಚರ್ಮ ರೋಗಗಳಿಗೆ ಹಸಿ ಅರಿಶಿಣದ ರಸ, ಹತ್ತಿ ಮರದ ನೀರು, ಹತ್ತಿ ಮರದ ಬೇರಿಂದ ಬರುವಂಥ ನೀರು 100 ಗ್ರಾಮಿಗೆ 1 ಚಮಚ ಅರಿಶಿಣದ ರಸವನ್ನು ಹಾಕಿ ಪ್ರತಿನಿತ್ಯ ಕುಡಿತಾ ಬಂದರೆ ನಮ್ಮ ಶರೀರದ ಒಳಗಡೆಯಿಂದ ಬರುವಂಥ ಚರ್ಮ ರೋಗಗಳು ಕಮ್ಮಿ ಆಗುತ್ತೆ. ಇನ್ನು ಎರಡನೇದು ಹಚ್ಚುವಂಥದ್ದು ಹಾಗಲಕಾಯಿ ಸೊಪ್ಪು ಮತ್ತು ತೊಂಡೆಕಾಯಿ ಸೊಪ್ಪು ಮತ್ತು ದತ್ತೂರಿ ಸೊಪ್ಪು, ಈ ಮೂರನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಅದರ ಅರ್ಧ ಭಾಗ ಭತ್ತದ ಹಾಲಿನಿಂದ ಸಮ ಪ್ರಮಾಣವನ್ನು ಮಾಡಿ ಹಚ್ಚುತ್ತಾ ಬಂದರೆ ತುಂಬ ಚರ್ಮ ರೋಗಗಳು ಕಮ್ಮಿ ಆಗುತ್ತೆ ಅನ್ನುವಂಥದ್ದು ಸುಮಾರು 5000 ವರ್ಷಗಳ ಹಿಂದಿನಿಂದ ಬಂದಿರುವಂಥದ್ದು. ತುಂಬ ಜನರಿಗೆ ನಾನು ಮಂಗಳೂರಲ್ಲಿ ಇದನ್ನು ಕೊಟ್ಟಿದ್ದೀನಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. 9900523318, DK Swami, Mangaluru.
Dinesh ಅವರಿಗೆ ಗೌರವ ಸಮರ್ಪಣೆ. ಸಮಯದ ಅಭಾವದಿಂದ ಮುಂದಿನ ಇವರು ವಿಶ್ವನಾಥ್ ಉಪ್ಪೆ, ಬೀದರ್.
ಗೌರವ ಸಮರ್ಪಣೆ ಶ್ರೀಕಂಠಯ್ಯ, ಪಾರಂಪರಿಕ ವೈದ್ಯ ಪರಿಷತ್ ಗೌರವಾಧ್ಯಕ್ಷರು.
ಬೀದರ ಕರ್ನಾಟಕದ ವೈದ್ಯ ಪರಿಷತ್ತದ ನಾನು ಏನಂತಂದ್ರೆ ವಿಶ್ವನಾಥ್ ಉಪ್ಪೆ ಬೀದರ್ನಿಂದ ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಏನಂದ್ರೆ ವಿಶ್ವನಾಥ್ ಉಪ್ಪೆ ಇದೆ. ನಂದು ಫೋನ್ ನಂಬರ್ ನೀವು ಬರ್ಕೊಳ್ಳಿ, 9343346050. ಇನ್ನೊಂದು ಸಲ ಹೇಳ್ತೀನಿ, 9343346050. ನಾನು ಚರ್ಮ ರೋಗ ಬಗ್ಗೆದಾಗೆ ನಿಮಗೆಲ್ಲರೂ ಎಲ್ಲ ಮಾತು ಹೇಳಿದ್ದಾರೆ ಆಲ್ರೆಡಿ. ಅದು ಎಲ್ಲಕ್ಕಿಂತ ದೊಡ್ಡ ಮಾತು ಏನೇನಿದೆ, ಸ್ವಚ್ಛತಾ ಕಾಪಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಯಾಕಂದ್ರೆ central government okay, all government okay, central government effective, all government effective. ಚಹಾ ಕಾಫಿ ಕುಡಿಯೋದು, ಡಿಕಾಸ್ ಕುಡಿಯೋದು ಇವೆಲ್ಲ ಬಿಡಬೇಕು, ಮಜ್ಜಿಗೆ ಕುಡಿಬೇಕು. ನಾವೇನಂತಂದ್ರೆ.